ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೇಂದ್ರ ಸರ್ಕಾರ ಜಿಎಸ್ಟಿಯನ್ನ ಪರಿಷ್ಕರಣೆ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರುಗಳು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಇದೀಗ ಕೇಂದ್ರ ಸರ್ಕಾರದವರು ಮೊದಲು ಜಿಎಸ್ಟಿಯನ್ನ ಹಾಕಿದ್ದೇ ತಪ್ಪು, ಈಗ ಅದನ್ನ ತೆಗೆದಿದ್ದೇವೆ ಅನ್ನೋದು ಮತ್ತೊಂದು ಹಾಸ್ಯಾಸ್ಪದ. ವಿಧಾನಸೌಧದಲ್ಲಿ ಸಚಿವ ಆರ್ ಬಿ ತಿಮ್ಮಾಪೂರ್ ಈ ಒಂದು ವಾಗ್ದಾಳಿಯನ್ನ ಮಾಡಿರೋದು ಬಿಜೆಪಿಗರ ವಿರುದ್ಧ. ಕೆಲವೊಂದು ವಸ್ತುಗಳ ಮೇಲೆ ಕೇಂದ್ರ ಜಿಎಸ್ಟಿ ಕಡಿಮೆ ಮಾಡಿದೆ, ಅದೇನ್ ದೊಡ್ಡ ಬಂಪರ್ ಅಲ್ಲ, ಕೊಡುಗೇನೂ ಅಲ್ಲ. ಹಾಲು ಮೊಸರಿಗೆ ಜಿಎಸ್ಟಿ ಹಾಕಿ ಅದನ್ನ ತೆಗೆದಿದ್ದೇವೆ ಅಂದ್ರೆ ಸರಿನಾ? ಕೇಂದ್ರದವರು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮಗ್ ಕೊಡಬೇಕಾದ ಜಿ ಎಸ್ ಟಿ ಹಣವನ್ನೇ ಕೇಂದ್ರದವ್ರು ನೀಡಿಲ್ಲ. ನಮ್ಮ ಹಣ ಕೇಳಿದ್ರೆ ಧರ್ಮದ ವಿಚಾರ ಪ್ರಸ್ತಾಪ ಮಾಡ್ತಾರೆ, ಅದನ್ನು ಬಿಟ್ರೆ ಅಭಿವೃದ್ಧಿ ವಿಚಾರದಲ್ಲಿ ಏನೂ ಮಾಡಲ್ಲ. ಕೇಂದ್ರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ಈ ರೀತಿಯಾಗಿ ಸಚಿವ ತಿಮ್ಮಾಪೂರ್.
ಸರ್ಕಾರಕ್ಕೆ ಏನು ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಮೊದಲೇ ನಮಗೆ ಜಿ ಎಸ್ ಟಿ ಹಣನ ನಮಗೆ ಬರಬೇಕಾದ ಹಣನೇ ಕೊಡ್ತಾ ಇಲ್ಲ. ಇನ್ನು ಹೆಚ್ಚಿಗೆ ಬರಬೇಕಾದ್ರೆ ಅವ್ರ ಹತ್ರ ನಿರೀಕ್ಷೆ ಮಾಡಲಿಕ್ಕೆ ನಮಗೇನು ಸಾಧ್ಯ ಇಲ್ಲ. ಕೆಲವು ಪರ್ಸೆಂಟೇಜ್ ಹೆಚ್ಚು, ಕೆಲವು ಕಡೆ ಕಡಿಮೆ ಆಗಿದ್ದಾವೆ. ಅದೇನು ದೊಡ್ಡ ಕೊಡುಗೆ, ಬಂಪರ್ ಕೊಡುಗೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ. ಯಾವುದೋ ಒಂದನ್ನು ಹೆಚ್ಚು ಮಾಡೋದು, ಯಾವುದೋ ಒಂದು ಕಡಿಮೆ ಮಾಡೋದ್ರ ಮೂಲಕ ಕೇಂದ್ರ ಸರ್ಕಾರದವರು ಏನು ಕೆಲವು ಬಂಪರ್ ಕೊಟ್ಬಿಟ್ರು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಸರಿಯಾದಲ್ಲ. ಮೊದಲೇ ಆ ಜಿ ಎಸ್ ಟಿ ಹಾಕಿದ್ದೇ ತಪ್ಪು. ಹಾಲು ಮೇಲೆ ಹಾಕಿನೇ, ಮೊಸರು ಮೇಲೆ ಹಾಕಿದ್ನೆ ಅಂತಕ್ಕಂಥದ್ದನ್ನು ಮಾಡಿ ಈಗ ಅದನ್ನು ತೆಗೆದೀವಿ ತೆಗೆದೀವಿ ಬಂಪರ್ ಕೊಟ್ಟಿವಿ ಅಂತಕ್ಕಂಥ ಹೇಳಿಕೆಗಳು ಭಾಳ ಹಾಸ್ಯಾಸ್ಪದ ಹೇಳಿಕೆಗಳು. ಇಂಥ ಹೇಳಿಕೆಗಳಿಂದ ಜನರು ಮರಳಾಗೋದಿಲ್ಲ ಅಂತಕ್ಕಂಥ ಭಾವನೆ ನಂದು. ರಾಜ್ಯ ಸರ್ಕಾರಕ್ಕೆ ಏನು ಬೊಕ್ಕಸಕ್ಕೆ ನಷ್ಟ ಆಗ್ತಿದೆ ಅಂತೇಳಿ ಚರ್ಚೆ ಆಗ್ತಾಯಿದೆ. ಮೊದಲೇ ನಮಗೆ ಜಿ ಎಸ್ ಟಿ ಹಣನ ನಮಗೆ ಬರಬೇಕಾದ ಹಣನೇ ಕೊಡ್ತಾ ಇಲ್ಲ. ಇನ್ನು ಹೆಚ್ಚಿಗೆ ಬರಬೇಕಾದ್ರೆ ಅವ್ರ ಹತ್ರ ನಿರೀಕ್ಷೆ ಮಾಡಲಿಕ್ಕೆ ನಮಗೇನು ಸಾಧ್ಯ ಇಲ್ಲ. ಕೆಲವು ಪರ್ಸೆಂಟೇಜ್ ಹೆಚ್ಚು, ಕೆಲವು ಕಡೆ ಕಡಿಮೆ ಆಗಿದ್ದಾವೆ. ಅದೇನು ದೊಡ್ಡ ಕೊಡುಗೆ, ಬಂಪರ್ ಕೊಡುಗೆ ಅಂತ ಹೇಳ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ.